ಹಲೋ ಹಾಯ್ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೈಕುಂಠ ಏಕಾದಶಿ ಅಂದರೆ ಏನು? ವರ್ಷದಲ್ಲಿ ಎಷ್ಟು ಏಕಾದಶಿ ಬರುತ್ತೆ? ಅದರಲ್ಲೂ ವೈಕುಂಠ ವೈಕುಂಠ ಏಕಾದಶಿ ಯಾಕಷ್ಟು ವಿಶೇಷ? ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ವೈಕುಂಠ ಏಕಾದಶಿ ಬಗ್ಗೆ ನಾವೆಲ್ಲರೂ ತಿಳ್ ತಿಳ್ಕೋಬೇಕಾಗಿದ್ದು ಹತ್ತು ವಿಷಯ. ಸಾಕ್ಷಾತ್ ವಿಷ್ಣು ಲಕ್ಷ್ಮೀ ಸಮೇತವಾಗಿ ನೆಲೆಸಿರುವಂಥ ವೈಕುಂಠ ಎಲ್ಲಿದೆ? ವೈ ಅಂದರೆ ಇಲ್ಲದ, ಕುಂಠ ಅಂದರೆ ಆತಂಕ. ಆತಂಕವೇ ಇಲ್ಲದ ಸ್ವರ್ಗದಂತಿರೋ ಜಾಗ ವೈಕುಂಠ. ನೋಡಿ, ಹದಿನಾಲ್ಕು ಲೋಕಗಳಿದೆ ಅಂತ ನಮಗೆ ಗೊತ್ತು. ಭೂಲೋಕ, ಅದರ ಕೆಳಗೆ ಏಳು ಲೋಕಗಳು, ಭೂಲೋಕ, ಭೂಲೋಕದ ಮೇಲೆ ಆರು ಲೋಕ. ಆರನೇ ಲೋಕವೇ ಈ ಸತ್ಯಲೋಕ. ಈ ಸತ್ಯಲೋಕದ ಮೇಲಿದೆ ವೈಕುಂಠ. ಸರಿ, ಎಷ್ಟು ಅಂತರದಲ್ಲಿದೆ ಈ ಲೋಕ ಅಂದರೆ? ಸರಿ, ಎಷ್ಟು ಅಂತರದಲ್ಲಿದೆ ಅಂದರೆ ಸೂರ್ಯನಿಂದ ಭೂಮಿಗೆ ಒಂದು ಲಕ್ಷ ಯೋಜನೆ ಅಂತರದಷ್ಟಿದೆ. ಇನ್ನು ಇದೇ ಸೂರ್ಯನಿಂದ ಸತ್ಯಲೋಕಕ್ಕೆ ಎಷ್ಟು ಅಂತರ? ಇನ್ನು ಇದೇ ಸೂರ್ಯನಿಂದ ಭೂಮಿಗೆ ಇಪ್ಪತ್ತೆಂಟು ಕೋಟಿ ಮೂವತ್ತೆಂಟು ಮೂವತ್ತೆಂಟು ಲಕ್ಷ ಯೋಜನದಷ್ಟು ಅಂತರ. ಈ ಸತ್ಯಲೋಕದಿಂದ ವೈಕುಂಠ ಎರಡು ಕೋಟಿ ಅರವತ್ತೆಂಟು ಲಕ್ಷದಷ್ಟು ಯೋಜನದಷ್ಟು ದೂರ. ಈ ಹದಿನಾಲ್ಕು ಲೋಕಗಳ ಮೇಲೆ ಅತಿ ಎತ್ತರದಲ್ಲಿರುವಂಥದ್ದೇ ವೈಕುಂಠ. ಆಗಮಶಾಸ್ತ್ರದ ಪ್ರಕಾರ ಹನ್ನೊಂದನೇ ಮಾಸ ಆಡಿ ಮಾಸ. ಈ ಸಮಯದಲ್ಲಿ ವಿಷ್ಣು ಶಯನವನ್ನು ಪ್ರವೇಶಿಸ್ತಾನೆ, ಅಂದರೆ ನಿದ್ರೆಯಲ್ಲಿ ಹೋಗುತ್ತಾನೆ. ಇದಾಗಿ ಎರಡು ತಿಂಗಳುಗಳ ನಂತರ ಆತ ನಿದ್ದೆಯಿಂದ ಎದ್ದು ತನ್ನ ದಿಕ್ಕಿನ ಪರಿವರ್ತನ ಪರಿವರ್ತನೆಯನ್ನು ಮಾಡಿ ಪುನಃ ನಿದ್ರೆಗೆ ಜಾರುತ್ತಾನೆ. ಈ ರೀತಿ ವಿಷ್ಣು ತನ್ನ ದಿಕ್ಕಿನ ಪರಿವರ್ತನೆಯನ್ನು ಮಾಡುವಾಗ ಇದಕ್ಕೆ ಪರಿವರ್ತನಾ ಏಕಾದಶಿ ಅಥವಾ ಪರಿವರ್ತಿನಿ ಏಕಾದಶಿ, ಇದನ್ನು ಪದ್ಮ ಏಕಾದಶಿ ಅಂತ ಕೂಡ ಕರೀತಾರೆ. ಚಾತುರ್ಮಾಸ್ಯ ಸಮಯದಲ್ಲಿ ಬರುವ ಈ ಏಕಾದಶಿ ವಿಷ್ಣುವಿನ ವಾಮನ ಅವತಾರಕ್ಕೆ ಅರ್ಪಿತ ಅಂತ ಹೇಳ್ಬೋದು. ಪುನಃ ಕಾರ್ತೀಕ ಮಾಸದ ಹನ್ನೊಂದನೇ ದಿನ ವಿಷ್ಣುವಿಗೆ ಎಚ್ಚರವಾಗುತ್ತೆ. ಆತ ತನ್ನ ಭಕ್ತಾದಿಗಳಿಗೆ ಹಾಗೂ ಮುಕ್ಕೋಟಿ ದೇವತೆಗಳಿಗೆ ದರ್ಶನವನ್ನು ಕೊಡ್ತಾನೆ.
ಆ ದಿನವೇ ವೈಕುಂಠ ಏಕಾದಶಿ. ಇದರ ಮಾರನೇ ದಿನ ಬರುವುದೇ ಮುಕ್ಕೋಟಿ ಏಕಾದಶಿ. ವರ್ಷದಲ್ಲಿ ಇಪ್ಪತ್ತ್ನಾಲ್ಕು ಏಕಾದಶಿಗಳು ಬರ್ತವೆ. ನಿಮಗೆ ಗೊತ್ತಿರ್ಬೋದು, ಪ್ರತಿ ತಿಂಗಳಲ್ಲಿ ಕೃಷ್ಣ ಪಕ್ಷ ಹಾಗೂ ಶುಕ್ಲ ಪಕ್ಷ. ಕೃಷ್ಣ ಪಕ್ಷದ ಹನ್ನೊಂದನೇ ದಿನ ಮತ್ತು ಶುಕ್ಲ ಪಕ್ಷದ ಹನ್ನೊಂದನೇ ದಿನ ಏಕಾದಶಿ. ಆದರೆ ಅಧಿಕ ಮಾಸ ಯಾವ ವರ್ಷದಲ್ಲಿ ಬರುತ್ತೋ ಆ ವರ್ಷದಲ್ಲಿ ಇಪ್ಪತ್ತಾರು ಏಕಾದಶಿ ನಾವು ನೋಡ್ತೇವೆ. ಪ್ರತಿ ಏಕಾದಶಿಯು ಉಪವಾಸ ಮಾಡುವುದು ಬಹಳ ವಿಶೇಷ. ಆದರೆ ವರ್ಷದಲ್ಲಿ ಬಹು ವಿಶೇಷವಾಗಿರುವಂಥ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಉಪವಾಸ ಬಹಳ ವಿಶೇಷ. ವರ್ಷದ ಎಲ್ಲ ಏಕಾದಶಿ ಉಪವಾಸ ಮಾಡಿದಷ್ಟೇ ಫಲವನ್ನು ತಂದುಕೊಡುವುದು ವೈಕುಂಠ ಏಕಾದಶಿ. ಅದರಲ್ಲೂ ಇದು ನಿರ್ಜಲ ಏಕಾದಶಿ ಆದರೆ ತುಂಬ ಒಳ್ಳೆಯದು. ಒಂದೇ ಒಂದು ತೊಟ್ಟು ನೀರನ್ನು ಕುಡಿಯುವುದೇ ಕುಡಿಯದೆ ಮಾಡುವುದೇ ಏಕಾದಶಿ, ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿಗೆ ಮತ್ತೊಂದು ಹೆಸರಿದೆ, ಅದುವೇ ಮೋಕ್ಷದ ಏಕಾದಶಿ. ಹನ್ನೊಂದನೇ ದಿನ. ಈ ದಿನ ದಿನವೆಲ್ಲ ಉಪವಾಸವಿದ್ದು ವಿಷ್ಣುವನ್ನು ಪಠಿಸಬೇಕು. ಇದು ಜಿ ಗೀತಾ ಜಯಂತಿ ಎಂದೇ ಬರುವುದಂತ ನಿಮಗೆ ಗೊತ್ತಾ? ಶ್ರೀಕೃಷ್ಣ ಯುದ್ಧದಲ್ಲಿ ಅರ್ಜುನನಿಗೆ ಗೀತಾ ಉಪದೇಶ ಮಾಡಿದಂಥ ದಿನವೇ ಗೀತಾ ಜಯಂತಿ. ಅಷ್ಟು ಮಾತ್ರ ಅಲ್ಲದೆ ಬ್ರಹ್ಮಾಂಡ ಪುರಾಣ ಮತ್ತು ಪದ್ಮ ಪುರಾಣದಲ್ಲಿ ಈ ಉಲ್ಲೇಖ ಏನಂದರೆ, ಮೋಕ್ಷದ ಏಕಾದಶಿ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರಗೆ ಹೇಳ್ತಾನೆ. ಅಷ್ಟು ವಿಶೇಷ ಈ ವೈಕುಂಠ ಏಕಾದಶಿ ಅಥವಾ ಮೋಕ್ಷದ ಏಕಾದಶಿ. ಅಷ್ಟಕ್ಕೂ ಶ್ರೀಕೃಷ್ಣ ಪರಮಾತ್ಮ ಮೋಕ್ಷದ ಏಕಾದಶಿ ಬಗ್ಗೆ ಯುಧಿಷ್ಠಿರನಿಗೆ ಏನು ಹೇಳ್ತಾನೆ? ಚಂಪಕ ಅನ್ನೋ ದೇಶ, ಅದನ್ನು ಆಳ್ತಿರುವ ದೊರೆಯ ಹೆಸರು ವೈಖಾನಸ. ಒಂದು ದಿನ ರಾತ್ರಿ ವೈಖಾನಸನಿಗೆ ಅವ ಆ ಕನಸಿನಲ್ಲಿ ಆತನ ಪಿತೃಗಳು ಬಂದು ಹೇಳ್ತಾರೆ, ನಾವು ನರಕದಲ್ಲಿದ್ದೀವಿ, ಒದ್ದಾಡ್ತಾ ಇದ್ದೀವಿ, ಹೇಗಾದರೂ ಮಾಡಿ ನಮ್ಮನ್ನು ಬಿಡುಗಡೆಗೊಳಿಸಿ ಸ್ವರ್ಗ ಪ್ರಾಪ್ತಿ ಮಾಡು ಅಂತ. ಈ ಕನಸು ಬೀಳ್ತಿದ್ದಾಗೆ ಈ ರಾಜ ಎಚ್ಚರಗೊಂಡು ಮಾರನೇ ದಿನಾನೇ ತನ್ನ ಆಸ್ಥಾನದಲ್ಲಿ ಸಂಪರ್ಕಿಸಿ ಬ್ರಾಹ್ಮಣರನ್ನು ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅಂತ ಕೇಳಿದಾಗ ಅವರೆಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅದೇನೆಂದರೆ, ರಾಜನನ್ನು ಪರ್ವತ ಮುನಿಗಳಿಗೆ ಮುನಿಯ ಹತ್ತಿರ ಕಳಿಸುವುದು. ರಾಜ ಬರ್ತಾನೆ ಪರ್ವತ ಮುನಿಯಲ್ಲಿ, ನಾನೇನು ಮಾಡಬೇಕು ಈಗ ಅಂತ ಅಂದಾಗ ತನಗಿದ್ದ ತಪಸ್ವಿ ಶಕ್ತಿಯಿಂದ ಆ ವೈಖಾನಸ ಪೂರ್ವಜರು ಯಾಕೆ ಅವರಿಗೆ ನರಕ ಆಯಿತು ಎಂದು ತಾನು ತಿಳಿದುಕೊಂಡು ವೈಖಾನಸನಿಗೆ ಹೇಳಿ, ನೀನೊಂದು ಕೆಲಸ ಮಾಡು, ಬಹು ವಿಶೇಷವಾದಂಥ ದಿನ, ನಾನು ಹೇಳೋ ರೀತಿಯಲ್ಲಿ ವ್ರತವನ್ನು ಮಾಡು ಅಂತ ಹೇಳಿದಾಗ ರಾಜ ತನ್ನ ಕುಟುಂಬ ಸಮೇತನಾಗಿ ವ್ರತವನ್ನು ಬಹು ವಿಶೇಷವಾದವಾಗಿ ಆಚರಿಸಿದಾಗ ಸ್ವರ್ಗದಲ್ಲಿರುವ ದೇವತೆಗಳು ತೃಪ್ತರಾಗ್ತಾರೆ. ತೃಪ್ತರಾಗಿ ವೈಖಾನಸ ಪಿತೃಗಳಿಗೆ ಅದರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅವರೇ ಖುದ್ದಾಗಿ ಹೋಗಿ ವೈಖಾನಸನ ಪಿತೃಗಳಿಗೆ ಸ್ವರ್ಗಕ್ಕೆ ಕರ್ಕೊಂಡು ಬರ್ತಾರೆ. ಆ ಬಹು ವಿಶೇಷವಾದಂಥ ದಿನವೇ ವೈಕುಂಠ ಏಕಾದಶಿ ಅಥವಾ ಮೋಕ್ಷದ ಏಕಾದಶಿ. ಇನ್ನು ಏಕಾದಶಿ ಅಂದರೆ ಹನ್ನೊಂದು ಅಂತ ನಮ್ಗೆ ಗೊತ್ತು. ಏಕಾದಶಿ ಒಬ್ಬ ಹೆಣ್ಣಿನ ಹೆಸರು ಅಂತ ನಿಮಗೆ ಗೊತ್ತಾ? ಊರ ಅನ್ನುವ ಒಬ್ಬ ಅಸುರ. ಇವನು ಎಲ್ಲರಿಗೂ ಭಾಳ ಉಪಟಳವನ್ನು ಕೊಡ್ತಾನೆ. ಆಗ ದೇವಾನುದೇವತೆಯರು ವಿಷ್ಣುವಿನ ಮೊರೆ ಹೋಗ್ತಾರೆ, ನೀನೇ ನಮ್ಮನ್ನು ಕಾಪಾಡಬೇಕು ಅಂತ. ಸರಿ, ವಿಷ್ಣು ಊರನ ವಿರುದ್ಧ ಯುದ್ಧವನ್ನೇ ಮಾಡ್ತಾನೆ. ಸಾಕಷ್ಟು ಸಮಯದಷ್ಟು ಯುದ್ಧ ಮಾಡ್ತಾನೆ. ಒಂದು ದೀರ್ಘ ಸಮಯ ಯುದ್ಧ ನಡೆಯುತ್ತೆ. ಯಾರೂ ಗೆಲ್ತಾ ಇಲ್ಲ, ಯಾರೂ ಸೋಲ್ತಾ ಇಲ್ಲ. ಒಂದು ಚಿಕ್ಕ ವಿರಾಮ ಈ ಯುದ್ಧಕ್ಕೆ. ಅಲ್ಲೇ ಗುಹೆಯಲ್ಲಿ ಗುಹೆಯಲ್ಲಿ ವಿಷ್ಣು ಹೋಗಿ ವಿಶ್ರಾಂತಿ ಪಡಿತಾ ಇರ್ತಾನೆ. ಆ ಸಮಯದಲ್ಲಿ ವಿಷ್ಣುವಿನ ಒಂದು ಫೆಮಿನರ್ ಶಕ್ತಿ, ಅಂದರೆ ಒಂದು ಹೆಣ್ಣಿನ ಶಕ್ತಿ ಆಚೆ ಬಂದು ಉರನ ಬಳಿ ಹೋಗಿ ಆತನನ್ನು ತನ್ನ ತೀಕ್ಷ್ಣ ದೃಷ್ಟಿಯಿಂದ ಇಂದಲೇ ಸುಟ್ಟು ಭಸ್ಮ ಮಾಡಿಬಿಡುತ್ತೆ. ನಿದ್ದೆಯಿಂದ ಎಚ್ಚರಗೊಂಡ ವಿಷ್ಣುವಿಗೆ ಈ ವಿಷಯ ತಿಳಿದು ತುಂಬ ಸಂತೋಷವಾಗುತ್ತೆ. ಇನ್ನು ಆ ಆಕೆಗೆ ಏಕಾದಶಿ ಅಂತ ನಾಮಕರಣ ಮಾಡ್ತಾನೆ ವಿಷ್ಣು. ಗೊತ್ತಾಯ್ತಲ್ಲ ಈಗ ಏಕಾದಶಿ ಅಂದರೆ ಯಾರು ಅಂತ. ಇನ್ನು ಉರನ ಸಂಹಾರದ ನಂತರ ವಿಷ್ಣುವಿಗೆ ಬಹಳ ಖುಷಿಯಾಗಿ, ಏಕಾದಶಿ ನಿನಗೆ ಏನು ವರ ಬೇಕು ಕೇಳು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಈ ಏಕಾದಶಿ ದಿನ ಯಾರೆಲ್ಲ ನಿನ್ನ ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಅಷ್ಟು ಐಶ್ವರ್ಯವನ್ನು ಕೊಡಬೇಕು, ಅವರು ಕೇಳಿದ ವರಗಳು ಕೊಡಬೇಕು ಅಂತ ಕೊಡಬೇಕು ಮತ್ತು ಈ ದಿನ ವೈಕುಂಠ ಬಾಗಿಲನ್ನು ತೆರೆದೇ ಇರಬೇಕು ಅಂತ ಕೇಳ್ಕೊಳ್ತಾಳೆ ವಿಷ್ಣುವಿನ ಬಳಿ. ತಥಾಸ್ತು ಅಂತಾನೆ. ಹಾಗಾಗಿ ನಂಬಿಕೆ ಏನಂದರೆ, ಯಾರೇ ನಮ್ಮನ್ನು ಅಗಲಿದ್ರೂ ಸ್ವರ್ಗ ಅವರು ಸ್ವರ್ಗಸ್ಥರಾಗಬೇಕು, ಸ್ವರ್ಗಸ್ಥರಾಗ್ತಾರೆ ಅಂತ. ಅಷ್ಟು ಮಾತ್ರ ಅಲ್ಲ, ಈ ದಿನ ಯಾರು ವಿಶೇಷವಾಗಿ ಉಪವಾಸ ಮಾಡಿ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾರೋ ಅವರೆಲ್ಲರಿಗೂ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅಷ್ಟು ಮಾತ್ರವಲ್ಲದೆ ಅವರ ಜೀವನದಲ್ಲಿ ಅಷ್ಟು ಆಸೆ ಆಕಾಂಕ್ಷೆಗಳು ಆಕಾಂಕ್ಷೆಗಳಿಗೆ ತಥಾಸ್ ವಿಷ್ಣು ತಥಾಸ್ತು ಅಂತಾನೆ. ಇನ್ನು ಏಕಾದಶಿ ಉಪವಾಸ ಹೇಗೆ ಮಾಡಬೇಕು? ಸಾಕಷ್ಟು ಜನ ಏಕಾದಶಿ ತಿಥಿ ಯಾವತ್ತು ಅಂತ ನೋಡಿಕೊಂಡು ಆ ಒಂದು ದಿನ ಮಾತ್ರ ಉಪವಾಸ ಮಾಡ್ತಾರೆ ಅಲ್ವಾ? ಆದರೆ ಏಕಾದಶಿ ಅನ್ನೋದು ಮೂರು ದಿನ ಉಪವಾಸ ಕ್ರಮ ಅಂತ ನಿಮ್ಗೆ ಗೊತ್ತಾ? ಏಕಾದಶಿ ಹಿಂದಿನ ದಿನ ದಿನ ಬರುವುದೇ ದಶಮಿ ತಿಥಿ. ಮಧ್ಯಾಹ್ನದ ಭೋಜನದೊಂದಿಗೆ ನಮ್ಮ ಊಟ ಉಪಹಾರ ನಿಲ್ಲಿಸಬೇಕು. ನಾವು ಆನಂತರ ಏನನ್ನು ಸೇವಿಸಬಾರದು. ಏಕೆಂದರೆ ತಿಂದ ಆಹಾರ ಸಂಪೂರ್ಣವಾಗಿ ಜೀರ್ಣವಾಗಬೇಕಲ್ಲ. ಎಷ್ಟೋ ಸಲ ನಾವು ತಿಂದ ಆಹಾರ ಜೀರ್ಣವಾಗಬೇಕಾದ್ರೆ ಎಂಟರಿಂದ ಹತ್ತು ಗಂಟೆಗಳ ಕಾಲ ಸಂಪೂರ್ಣವಾಗಿ ಜೀರ್ಣವಾಗುವುದಿಲ್ಲ. ಏಕಾದಶಿ ತಿಥಿ ಬರುವಷ್ಟರಲ್ಲಿ ನಾವು ಹಿಂದಿನ ದಿನ ತಿಂದಿ ತಿಂದಿರುವಂಥ ಆಹಾರ ಸಂಪೂರ್ಣವಾಗಿ ಜೀರ್ಣವಾಗಬೇಕು ಅಂತ ನಮ್ಮ ಹೊಟ್ಟೆಯಲ್ಲಿ ಇರಬಾರ್ದು, ಜೀರ್ಣವಾಗಿರಬೇಕು. ಇದರ ಹಿಂದಿನ ಒಂದು ಅರ್ಥ. ಇನ್ನು ಏಕಾದಶಿ ತಿಥಿ ಪ್ರಾರಂಭವಾದಾಗ ಉಪವಾಸ, ನಿಟ್ಟು ಉಪವಾಸ. ಆ ದಿನ ಮಾತ್ರ ಊಟ ಉಪಹಾರ ಏನು ತಿನ್ನಬೇಕು, ಏನು ತಯಾರಿಸಬೇಕು ಅದರ ಬಗ್ಗೆ ನಾವು ಯೋಚನೆ ಮಾಡೋದನ್ನು ಹೊರತುಪಡಿಸಿ ಭಗವಂತನ ಬಗ್ಗೆ ಯೋಚನೆ ಮಾಡ್ತಾ, ಆತನ ಶ್ಲೋಕಗಳನ್ನು ಹೇಳಿಕೊಂಡು, ಹಾಡುಗಳನ್ನು ಹೇಳ್ತಾ, ಆತನ ಆರಾಧನೆಯನ್ನು ಮಾಡ್ತಾ ಸಂಪೂರ್ಣ ದಿನವನ್ನು ಭಗವಂತನ ಆರಾಧನೆಗೆ ಮುಡಿಪಾಗಿಡಬೇಕು ಅಂತ. ಇನ್ನು ಇದನ್ನಾದ ನಂತರ ಮಾರದಿನ ಬರು ಮಾರನೇ ದಿನ ಬರುವಂಥ ದ್ವಾದಶಿ ತಿಥಿ. ಸೂರ್ಯೋದಯ ಆದ ನಂತರ ದ್ವಾದಶಿ ತಿಥಿ ಎಷ್ಟೊತ್ತಿಗೆ ಪ್ರಾರಂಭವಾಗುತ್ತೋ ಆ ಸಮಯದಲ್ಲಿ ಒಂದು ಲಘು ಉಪಹಾರ, ಫಲಹಾರ, ಅದು ಪ್ರಸಾದದ ಪ್ರಸಾದದ ರೀತಿಯಲ್ಲಿ ಇರಬೇಕು. ಆಗ ನೀವು ಉಪವಾಸವನ್ನು ಮುರಿಬೇಕಾಗುತ್ತೆ. ಇಷ್ಟು ಹೇಳಿ ನನ್ನ ಈ ವಿಡಿಯೋ ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.